ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋನ ಯುಗಾದಿ ಹಬ್ಬದ ವ್ಲಾಗ್ ಆಗಿದೆ ಇದು. ನಾನು ಒಂದೆರಡು ದಿನ ತಡವಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ದಿನ 5 ಗಂಟೆಗೆ ಎದ್ದು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನು ಬಾಗಿಲಿಗೆ ಇನ್ನೂ ಕಟ್ಟಿರಲಿಲ್ಲ ನಾವು. ಹಾಗಾಗಿ ಬೆಳಗ್ಗೆ ಎದ್ದು ಮಾವಿನ ಸೊಪ್ಪನ್ನು ಕಟ್ಟಿ ಪೂಜೆ ಮಾಡಿ, ಏನಂದರೆ ಸ್ಪೆಷಲ್ ಯುಗಾದಿ ಹಬ್ಬದ್ದು ಹೊಸ ಮಾವಿನ ಚಿಗುರು ಮತ್ತು ಬೇವಿನ ಚಿಗುರು ಚಿಗುರಿರುತ್ತೆ. ಅದೇ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಮನೆಗಳಿಗೆ ತಂದು ಕಟ್ತಾರೆ. ಇದೇ ಯುಗಾದಿ ಹಬ್ಬದ ಸ್ಪೆಷಲ್. ಮತ್ತು ಬೇವು ಬೆಲ್ಲದ್ದು ಕೂಡ ಸ್ಪೆಷಲ್ ಆಗಿರುತ್ತೆ. ಎಲ್ಲರೂ ಈ ವರ್ಷವಿಡೀ ಹೊಸ ನಮ್ಗಳಿಗೆ ಎಲ್ರಿಗೂ ಹೊಸ ವರ್ಷ ಯುಗಾದಿ ಹಬ್ಬ ಆಗಿರೋದ್ರಿಂದ ವರ್ಷವಿಡೀ ಸಿಹಿ ಮತ್ತು ಕಹಿ ಎರಡೂ ಸಮನಾಗಿರಲಿ ಅಂಥೇಳಿ ಬೇವು ಬೆಲ್ಲನ ತಿಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ನಾನು ಕೂಡ ಇವತ್ತು ಬೇವು ಬೆಲ್ಲನ ಕುಟ್ಟಿ ಪೂಜೆ ಮಾಡಿ ದೇವರಿಗೆ ಮಾವಿನ ಎಲೆಯಲ್ಲಿ ಏನಂದರೆ ವರ್ಷವಿಡೀ ನಾವು ವೀಳ್ಯದೆಲೆ ಎಲ್ಲ ಯೂಸ್ ಮಾಡಿ ಕಳಶನ ಪೂಜಿಸ್ತೀವಿ. ಆದರೆ ಇವತ್ತು ಮಾವಿನ ಎಲೆದೇ ಸ್ಪೆಷಲ್ಲು. ಹೊಸ ಚಿಗುರು ಇರೋದ್ರಿಂದ ನಾನು ಕಳಶಕ್ಕೆ ಮಾವಿನ ಎಲೆನೇ ಇಟ್ಟಿದ್ದೀನಿ. ಇದು ನನ್ನ ಸೀರೆ ಔಟ್ಲುಕ್ ಆಗಿತ್ತು. ನಿನ್ನೆ ಹೇಳಿದ್ದು ವ್ಲಾಗಲ್ಲಿ ನನ್ನ ಸೀರೆ ಬ್ಲೌಸ್ ಸ್ಟಿಚಿಂಗ್ ಬಗ್ಗೆ ಹೇಳಿದ್ದೆ. ಇದು ನನ್ನ ಸೀರೆ ಔಟ್ಲುಕ್ ಆಗಿತ್ತು. ನಾವು ಮನೇಲಿ ಪೂಜೆ ಮುಗಿಸಿ ನೆಕ್ಸ್ಟ್ ಬಂದಿದ್ದು ಚಂಪಕಧಾಮ ಟೆಂಪಲ್ಲಿಗೆ. ಅಲ್ಲಿ ಫಸ್ಟ್ ಪೂಜೆ ಇನ್ನೂ ಮುಗ್ದಿರಲಿಲ್ಲ. ನಾವು ಹೋಗೋಷ್ಟೊತ್ತಿಗೆ 8 ಗಂಟೆಗೆ ಹೋಗಿದ್ವಿ. ಫಸ್ಟ್ ಪೂಜೆದು ಇನ್ನು ಮಾಡ್ತಾಯಿದ್ರು. ಹಾಗಾಗಿ ಫಸ್ಟ್ ಪೂಜೆನೂ ಅಟೆಂಡ್ ಮಾಡಿ ದೇವ್ರ ದರ್ಶನ ಮಾಡಿ ಪ್ರಸಾದ ತಿಂದು ನೆಕ್ಸ್ಟ್ ನಮ್ಮ ಪಯಣ ಊರಿನ ಕಡೆಗೆ. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬ ಅಂತಲ್ಲ, ಎಲ್ಲ ಹಬ್ಬಕ್ಕೂ ನಾವು ನಮ್ಮ ಯಜಮಾನ್ರ ಊರಿಗೆ ಹೋಗೋದು, ನನ್ನ ಗಂಡನ ಮನೆಗೆ. ಶಿವರಾತ್ರಿ ಮತ್ತು ದೀಪಾವಳಿನ ಬಿಟ್ಟು ಎಲ್ಲ ಹಬ್ಬಗಳನ್ನೂ ಕೂಡ ಅಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಹಾಗಾಗಿ ಊರಿಗೆ ಅಂತ ಹೊರಟಿದ್ದೀವಿ. ಯುಗಾದಿ ಹಬ್ಬ ಇರೋದ್ರಿಂದ ಎಲ್ಲರೂ ಈ ಸರಿ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಸ್ಯಾಟರ್ಡೇನೇ ಎಲ್ಲರೂ ಊರಿಗೆ ಹೋಗಿದ್ರು. ಹಾಗಾಗಿ ರೋಡ್ ಸ್ವಲ್ಪ ಫ್ರೀನೇ ಇತ್ತು, ಅಂಥ ಟ್ರಾಫಿಕ್ ಜಾಮ್ ಅಂತ ಏನು ಆಗಲಿಲ್ಲ. ನಾವು ಬೆಂಗಳೂರಿಂದ ನಮ್ಮೂರಿಗೆ ಕಾರಲ್ಲಾದರೆ 1-2 ಅವರ್ಸ್ ಜರ್ನಿ. ಹಾಗಾಗಿ ಯಾವುದೇ ರಿಸ್ಕ್ ಇಲ್ಲದೆ ಬೇಗ ಊರನ್ನ ತಲುಪಿದ್ವಿ. ಇದು ನೋಡಿ ನಮ್ಮೂರು ಬಂತು. ಇದು ಒಂದು ತುಂಬ ದೊಡ್ಡೂರಲ್ಲ, ಒಂದು 1,500 ಜನ ಇದ್ದಾರೆ ಅನಿಸುತ್ತೆ. ಚಿಕ್ಕ ಊರೇ ನೋಡಿ. ಇದು ನಮ್ಮ ಮನೆ, ತೊಟ್ಟಿ ಮನೆ. ಇದನ್ನು ಈಗ 1.5 ವರ್ಷದ ಹಿಂದೆ ರಿನೋವೇಟ್ ಮಾಡಿದ್ದೀವಿ. ಆಲ್ರೆಡಿ ನಾನು ಹೋಗೋಷ್ಟೊತ್ತಿಗೆ ನಮ್ಮ ಊರ್ಗಿತ್ತಿಯವರೆಲ್ಲ ಬಂದಿದ್ದರು, ಹಾಗಾಗಿ ಅವ್ರ ಕಾರ್ ಕೂಡ ನಿಂತಿದೆ. ಈ ಮನೆದು ಕೂಡ ವೀಡಿಯೋನ ಒಂದು 60-70 ವರ್ಷ ಹಳೆ ಮನೆ ಇದ್ದು ಅದನ್ನು ರಿನೋವೇಟ್ ಮಾಡಿದ್ವಿ. ಇದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ, ಹೋಮ್ ಟೂರ್ ಮಾಡಿ.
ನಾವು ಊರಿಗೆ ಹೋಗೋಷ್ಟರೊಳಗೆ ಟಿಫನ್ ಮಾಡಿರಲಿಲ್ಲ, ಒಂದು 10, 10:30 ಆಗಿತ್ತು. ಹಾಗಾಗಿ ಹೋಗೋಷ್ಟೊತ್ತಿಗೆ ಇಡ್ಲಿಗೆ ಇಟ್ಟಿದ್ರು ನನ್ನ ಹೊರಗಿತ್ತಿ. ಹಾಗಾಗಿ ಟಿಫನ್ ಮಾಡೋಣ ಅಂತ ಅಡುಗೆ ಮನೆಗೆ ಹೋದ್ವಿ. ಟಿಫನ್ ಮಾಡಿ ನೆಕ್ಸ್ಟು ಇಲ್ಲಿ ಯುಗಾದಿ ಹಬ್ಬದಲ್ಲಿ ಸ್ಪೆಷಲ್ ಏನಂದರೆ ದೇವ್ರ ಮೆರವಣಿಗೆಗಳು ಬರುತ್ತೆ, ಅದೇ ಸ್ಪೆಷಲ್ಲು. ಹಾಗಾಗಿ ಟಿಫನ್ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ಇಲ್ಲಿ ಏನಂದರೆ ದೇವ್ರುಗಳನ್ನ ಪೂಜೆ ಮಾಡಿ ಅಂದರೆ ಕಳಶ ತೊಗೊಂಬಂದಿರ್ತಾರೆ, ಅದಕ್ಕೆ ನಾವು ಈ ಥರ ಆರತಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಆವಾಗ ಹೋಗ್ತಿರ್ಬೇಕಾದ್ರೆ ಮಾಡ್ಕೊಂಡಿರೋವಂಥ ವಿಡಿಯೋ ಇದು. ನೋಡಿ, ಊರವರೆಲ್ಲರೂ ಕೂಡ ಒಂದು ಕಡೆ ಸೇರ್ತಾರೆ. ದೇವ್ರನ್ನ ತೊಗೊಂಬಂದಂದರೆ ಇಲ್ಲಿ ಕಾವೇರಿ ಹೊಳೆ ಹತ್ರ ಹೋಗಿ ಕಳಶನ ದೇವ್ರ ಹೆಸರೇಳಿ ಪೂಜೆ ಮಾಡ್ಕೊಂಡು ತೊಗೊಂಬಂದಿರ್ತಾರೆ. ಆ ಕಳಶಕ್ಕೆ ನಾವು ಪೂಜೆನ ಮಾಡಿಸ್ಕೊಂಬರೋದಾಗಿರುತ್ತೆ. ಇದು ಇಲ್ಲಿ ಬಂದು ಇದು ಮಾರಮ್ಮನ ಟೆಂಪಲ್ಲು. ಅಲ್ಲೇ ಪ್ರತಿ ವರ್ಷ ಈ ಥರ ದೇವ್ರನ್ನ ತೊಗೊಂಬಂದಿರ್ತಾರೆ. ಜೀನ್ಗುಡ್ಡೆ ಹನುಮಂತರಾಯ ಅಂತ ಹೇಳ್ತಾರೆ ದೇವರಿಗೆ. ಈ ಥರ ಹನುಮಂತರಾಯನ ಹೆಸರೇಳಿ ಈ ಥರ ದೇವ್ರನ್ನ ಮಾಡ್ಕೊಂಬಂದಿರ್ತಾರೆ, ಪೂಜೆ ಮಾಡಿಕೊಂಡು ಕಳಶನ. ಇದೇ ಇಲ್ಲಿ ನಮ್ಮೂರಿನ ವಿಶೇಷ. ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ಥರ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮೂರಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ನೋಡಿ, ಇಲ್ಲಿಗೆ ಕಾಸು ಈ ಕಳಶದ ಒಳಗಡೆಗೆ ಹರಕೆ ಕಟ್ಕೊಂಡಿರೋರು ಕಾಸು ಕೂಡ ಹಾಕ್ತಾರೆ ಕೈಯಲ್ಲಿ, ಮಕ್ಳ ಕೈಯಲ್ಲಿ ಹಾಕಿಸ್ತೀವಿ ಅಥವಾ ನಮ್ಮ ಕೈ ತುಂಬ ನಾಣ್ಯ ಹಾಕ್ತೀವಿ ಅಂತ. ಹಾಗಾಗಿ ನೋಡಿ, ಅವ್ರ ಬಗ್ಗೆ ಹಾಕಿಸ್ಕೋತಾ ಇದ್ದಾರೆ ಕಳಶಕ್ಕೆ. ಇಲ್ಲಿ ಈ ಮಾರಮ್ಮನ ಟೆಂಪಲ್ನು ಕೂಡ ಇತ್ತೀಚೆಗೆ ಕಟ್ಟಿರೋದು, ಜೀರ್ಣೋದ್ಧಾರ ಮಾಡಿರೋದು. ಇಲ್ಲಿಗೆ ದೇವಸ್ಥಾನಕ್ಕೆ ನಾವು ಇಲ್ಲಿ ಪೂಜೆ ಮಾಡಿಸಿದ ನಂತರ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ನಾವು ಮನೆ ಕಡೆಗೆ ಹೊರಟ್ವಿ. ಬಿಸಿಲು ತುಂಬ ಇತ್ತು, ತುಂಬ ಇತ್ತು. ಬರಿಗಾಲಲ್ಲೇ ಹೋಗಬೇಕಿತ್ತು. ಕಳಶ ಅಂದರೆ ಆರತಿ ತಟ್ಟೆ ಇಟ್ಕೊಂಡಿದ್ವಲ್ಲ, ಹಾಗಾಗಿ ತುಂಬ ಕಾಲು ಸುಡ್ತಾ ಇತ್ತು. ನಾವು ಮನೆ ಕಡೆ ಹೊರಟ್ವಿ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಇನ್ನೊಂದು ದೇವ್ರ ಮೆರವಣಿಗೆ ಕೂಡ ಬರ್ತಾಯಿತ್ತು. ಪಕ್ಕದೂರಿನವರು ಕೂಡ, ಅಂದರೆ ಇಲ್ಲಿ ಕಾವೇರಿ ಹೊಳೆ ಹತ್ತಿರ ಇದೆ, ಹಾಗಾಗಿ ಒಂದು ನಮ್ಮ 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಒಳಗಡೆ ಅಲ್ಲಿಗೆ ಬರಿಗಾಲಲ್ಲೇ ಹೋಗ್ತಾರೆ. ಈಗ ನಾನು ಅಲ್ಲಿ ಕಳಶ ತೋರಿಸಿದ್ನಲ್ಲ, ಅವರು ಕೂಡ ಕಾವೇರಿ ಹೊಳೆಗೆ ಹೋಗಿ ನೀರನ್ನು ಪೂಜೆ ಮಾಡಿ ತೊಗೊಂಡು ಕಳಶ ಪೂಜ್ಕೊಂಬಂದಿರ್ತಾರೆ. ಬರಿಗಾಲಲ್ಲೇ ಬರ್ತಾರೆ. ಅಲ್ಲಿಂದ ಊರಿನವರೆಲ್ಲ ಹೋಗಿರ್ತಾರೆ, ಅಂದರೆ ಯಜಮಾನ್ರುಗಳು ಮನೆಗೊಬ್ಬರು ಆ ಥರ ಹೋಗಿರ್ತಾರೆ. ಇದು ಪಕ್ಕದೂರಿಗೆ ಹೋಗ್ತಾರಂಥ ಮೆರವಣಿಗೆ ನಮ್ಮನೆ ಬಾಗಿಲಲ್ಲೇ ಹೋಗ್ತಾ ಇತ್ತು. ಅಂದರೆ ನಮ್ಮದು ಮೇನ್ ರೋಡಲ್ಲಿ ಇರೋದ್ರಿಂದ ಮನೆ.